Sir, My Hero cinema ನೋಡಿದ್ರಾ?
ಹಾಂ.
ಹೆಂಗನ್ಸ್ತು ಹೊಸಬರ?
ಸೂಪರ್ ಆಗಿದೆ ಫಿಲಮು. ಕ್ಯಾಮ್ರಾ ವರ್ಕು, ಸ್ಟೋರಿ, ಹುಡುಗನ ಆ್ಯಕ್ಟಿಂಗ್ ಎಲ್ಲ ಸಖತ್ತಾಗಿದೆ.
ಓಕೆ, ಅಂದ್ರೆ ಫಾರಿನಿಂದ ಇಲ್ಲಿಗೆ ಬರುವಂತ ಹುಡುಗನ ಅಥವಾ ಹೆಂಗಿರುತ್ತೆ, ಎಷ್ಟು ಕ್ಯೂರಿಯಸ್ ಆಗ್ಬೋದು ನೋಡುವಂತ ಆಡಿಯನ್ಸ್ಗೆ ಅಂತ?
ಚೆನ್ನಾಗಿದೆ ಫಿಲಮು ಟೋಟಲ್ ಆಗಿ, ಓವರಾಲ್ ಆಗಿ ನೋಡ್ಬೋದು. ನನ್ನ ಅನಿಸಿಕೆ ಪ್ರಕಾರ ಅವಾರ್ಡ್ ವಿನ್ನಿಂಗ್ ಮೂವಿ ಅನಿಸುತ್ತೆ.
ಓಕೆ.
ಅಷ್ಟೇ, thank you.
Thank you, thank you. Ma'am, ಹೇಗಿದೆ ಮೂವಿ?
ತುಂಬ ಚೆನ್ನಾಗಿತ್ತು. ಸ್ವಲ್ಪ ಎಮೋಷನಲ್ ಡ್ರಾಮಾ ಒಂಚೂರು ಜಾಸ್ತಿ ಆಯಿತು. ಬಹಳ ಒಳ್ಳೆ ಥೀಮ್, ಬಹಳ ಒಳ್ಳೆ ಥೀಮ್. ಇದನ್ನು ಬಹಳ ಮನಮುಟ್ಟುವ ಹಾಗೆ ಮಾಡ್ಬೋದಾಗಿತ್ತು. ಬಹುಶಃ ಇಂಡಿಯನ್ ಆಡಿಯನ್ಸ್ಗೆ ಈ ರೀತಿ ಮಾಡಿದರೆ ಮಾತ್ರ ತಲುಪುತ್ತಾ ಏನೋ. ಬಟ್ ಇಮೋಷನಲ್ ಡ್ರಾಮಾ ಸ್ವಲ್ಪ ಕಡಿಮೆ ಮಾಡ್ಬೋದಾಗಿತ್ತು. ಬಟ್ ಭಾಳ ಒಳ್ಳೆ ಮೂವಿ, ತುಂಬ ಇಷ್ಟ ಆಯಿತು.
ಒಳ್ಳೆ ಒಳ್ಳೆ ಪ್ರಯತ್ನ, ಭಾಳ ಖುಷಿ ಆಯಿತು ಆ ದೃಷ್ಟಿಯಿಂದ. ಅಲ್ಲ, ಈ ಥರದ ಥೀಮು ನಮ್ಮ ಸೊಸೈಟಿಗೆ ಬೇಕು. ಇನ್ನೂ ಕೂಡ ನಾವು ಬಹಳ ಹಿಂದಿನ ಕಾಲದಲ್ಲೇ ಇದ್ದಂಗೆ ಇದ್ದೀವಿ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಈ ಥರ ಮ ಮನಮುಟ್ಟುವ ಹಾಗೆ ಮಾಡಬೇಕಂದ್ರೆ ಬಹುಶಃ ಈ ಮಾಧ್ಯಮ ಬಹಳ ಅಗತ್ಯ. ಅದನ್ನು ಉಪಯೋಗ ಮಾಡ್ಕೊಂಡಿದ್ದಾರೆ.
ಇನ್ನೊಂದು ವಿಷಯ ಏನಂದರೆ, ಕನ್ನಡದಲ್ಲಿ ಸಬ್ ಟೈಟ್ಲ್ ಹಾಕಬೇಕು. ಎಷ್ಟೋ ಜನರಿಗೆ ಕನ್ನಡ ಅರ್ಥ ಇದೆ, ಇಂಗ್ಲೀಷ್ ಅರ್ಥ ಆಗಲ್ಲ. ಇದು ಹಳ್ಳಿ ಜನರನ್ನ ತಲುಪಬೇಕು. ಹಾಗೆ ಕನ್ನಡ ಸಬ್ ಟೈಟಲ್ ತುಂಬ ಇಂಪಾರ್ಟೆಂಟ್.
My hero movie.
Super sir. ಆ ಹುಡುಗ ಇಷ್ಟಿದ್ರೆ ಮಾಡಿರೋದ್ರಿಂದ ಒಳ್ಳೆ ಫಿಲಮ್ ಇದೆ, ಒಳ್ಳೆ ಅರ್ಥ ಆಗೋ ಥರ ಇದೆ. ಒಂದು ಫ್ಯಾಮಿಲಿ ಒಳ್ಳೆ ಇದು ಮಾಡ್ಬೋದು. ಆ ಥರ ಹುಡುಗರು ಇನ್ನೂ ಬೆಳಿಬೇಕು ಅಂತ ನಾವು ಬಯಸ್ತೀವಿ.
ಈಗಿನ ಸಮಯದಲ್ಲಿ ಈಗಿನ ಸಮಯದಲ್ಲಿ ಈ ಥರದ ಸಿನಿಮಾದಿಂದ ಏನು ಏನು ತಗೊಂಡು ಏನು ಇಷ್ಟ ಆಗುತ್ತೆ?
ಒಳ್ಳೆ ಇದು ಇದೆ, ಅರ್ಥ ಮಾಡ್ಕೊಂಡ್ರೆ ಭಾಳ ಇದಿದೆ, ಚೆನ್ನಾಗಿದೆ. ನಾವು ತಿಳ್ಕೊಳೋ ಅಂಥದ್ದು ಭಾಳ ಇದೆ. Thank you.
Ma'am, ಹೇಗಿದೆ ಮೂವಿ? ಮ್ಯಾಮ್?
ನೈಸ್ ಮೂವಿ, ಚೆನ್ನಾಗಿದೆ.
ಸೂಪರ್ ಆಗಿದೆ ಬ್ರೋ, ಚೆನ್ನಾಗಿದೆ. ಎಲ್ಲರೂ ಚೆನ್ನಾಗಿ ನೋಡ್ರಿ, ಸೂಪರ್ ಆಗಿದೆ.
Thank you sir. Ma'am, ಹೇಗಿದೆ ಮೂವಿ? ಸೂಪರ್ ಸೂಪರ್ ಸರ್, ಹೇಗೆ ಸರ್, ಹೆಂಗನ್ಸ್ತು ಮೂವಿ? ಮೈ
ತುಂಬ ಚೆನ್ನಾಗಿದೆ ಸರ್, ಸೂಪರ್. ಅಷ್ಟು ಚಿಕ್ಕ ಹುಡುಗ, ತುಂಬ ಸೂಪರ್ ಆಗಿದೆ ನೋಡೋಕೆ, ತುಂಬ ಇಷ್ಟ ಇಂಟ್ರೆಸ್ಟ್ ಆಗಿದೆ. ಒಳ್ಳೆ ಸ್ಟೋರಿ.
ಅಮೇರಿಕಲಿಂದ ಅವನು ಚಿಕ್ಕಮಗಳೂರಿಗೆ ಬಂದು ಒಂದು ಸಿಚುವೇಶನ್ ಎಲ್ಲ ಹೇಳ್ಕೊಟ್ಟಿದ್ದಾನೆ. ಒಳ್ಳೆ ಸೂಪರ್ ಸೂಪರ್ ಸೂಪರ್. ಎರಡು ಇಷ್ಟ, ಎರಡು ಇಷ್ಟ.
Place wonderful sir.
Shooting shooting ಭಾರಿ
ಚೆನ್ನಾಗಿದೆ.
Thank you, thank you.
Thank you.
Sir, ಹೇಗಿದೆ?
ಚೆನ್ನಾಗೈತೆ.
ಮೂವಿ ತುಂಬ ಚೆನ್ನಾಗಿತ್ತು. From the beginning to the end I enjoyed every bit of it. The cinematography, the acting of little Vedic, the acting of the American actor also. Everything was good. And uh, I generally don't like uh, Bollywood and all those movies. But this movie I saw from the beginning to the end and enjoyed every bit of it. I think everybody should see this movie. Madhya Pradesh, the sceneries were beautiful. Our Chikmagalur was nicely covered, and the aerial shots were awesome. A must see for everybody.
Thank you.
Sir, My Hero ನಿಮ್ಮ ನಿರ್ದೇಶನದ ಸಿನಿಮಾ ನೋಡಿ ಬಂದಂತಹ ಜನರು ತುಂಬ ಜನ, ಆಲ್ಮೋಸ್ಟ್ ಎಲ್ಲರೂ ಕೂಡ ಒಳ್ಳೆ ಅಪ್ರಿಸಿಯೇಷನ್ ಕೊಟ್ಟಿದ್ದಾರೆ ಸಿನಿಮಾಗೆ.
ಹಾಂ ಹ್ಞೂ ಎಸ್ ಎಸ್
ಒಂದು ಅವಾರ್ಡ್ ವಿನ್ನಿಂಗ್ ಮೂವಿ ಇದು ಅಂತ ಹೇಳ್ತಾ ಇದ್ರು.
ಹೌದು.
ನಿಮಗೆ ನಿಮಗೆ ಬಂದಂತಹ ಬೆಸ್ಟ್ ಕಾಂಪ್ಲಿಮೆಂಟ್ಸ್ ಏನು, ಹೆಂಗೆ ಅನಿಸ್ತು ಜನರ ಜೊತೆ ನೋಡಿದ್ದು?
ಟು ಬಿ ವೆರಿ ಹಾನೆಸ್ಟ್, ನನಗೆ ಮೋರ್ ದೆನ್ ಎಕ್ಸ್ಪೆಕ್ಟೆಡ್ ರಿವ್ಯೂಸು ನನಗೆ ಒಂಥರ ಇತ್ತು. ಆ, ಈ ಥರ ಸಬ್ಜೆಕ್ಟ್ಗಳು ಕಷ್ಟ, ಏನೋ ಕಮರ್ಷಿಯಲ್ ಫಿಲ್ಮ್ಸ್ ಮುಂದೆ ಈ ಥರ ನಿಂತ್ಕೊಳ್ಳೋದು.
ಎಸ್ ಎಸ್
ಬಟ್ then ನಾವು ಶೂಟ್ ಮಾಡಬೇಕಾದ್ರೆ ಇದನ್ನು ಒಂಥರ ಫೀಚರ್ ಫಿಲ್ಮ್ ಪ್ರಾಪರ್ ಕಮರ್ಷಿಯಲ್ ಥರನೇ ಮಾಡಿದ್ದೀವಿ. ಇದು ಅವಾರ್ಡ್ ಫಿಲಮ್ ಅಂತ ಸ್ಲೋ ಪೇಸ್, ಒಂಥರ ಎಂಟರ್ಟೈನ್ಮೆಂಟ್ ಇರಲ್ಲ ಅಂತಲ್ಲ, ಇದು ವೆರಿ ಎಂಟರ್ಟೈನಿಂಗ್. ತುಂಬಾ ಜನ ಎಂಜಾಯ್ ಮಾಡ್ತಾರೆ. ನೀವೇ ನೋಡ್ತೀರಿ ರೆಸ್ಪಾನ್ಸ್, ಒಂದು ನೆಗೆಟಿವ್ ಇಲ್ಲ.
ಹೌದು ಹೌದು
ಆ್ಯಂಡ್ ಈವನ್ ಪೇಪರ್ ರಿವ್ಯೂಸ್, ದೊಡ್ಡ ದೊಡ್ಡ ಪೇಪರ್ಗಳು, ಡೆಕ್ಕನ್ ಹೆರಾಲ್ಡ್ ಆಗಲಿ, ಟೈಮ್ಸ್ ಆಗಲಿ, they given three and half four stars ಈ ಥರದ ಸಬ್ಜೆಕ್ಟ್ಗಳಿಗೆ. ಆ್ಯಂಡ್ ನಾವು ಅಂದ್ಕೊಂಡಿದ್ದೆ, ನಾನು ಹೇಳ್ದಂಗೆ ಸ್ಲೋ ಸ್ಟಾರ್ಟ್ ಇರುತ್ತೆ ಅಂತ. ಥರ್ಡ್ ಡೇ ಆಗಲೇ ಹೌಸ್ಫುಲ್ ಆಗ್ತಾ ಇದೆ, ಜನ ಬರ್ತಿದ್ದಾರೆ, ರೆಸ್ಪಾಂಡ್ ಮಾಡ್ತಿದ್ದಾರೆ, ತುಂಬಾ ಖುಷಿ ಆಗ್ತಿದೆ.
ಎಸ್
ಆ್ಯಂಡ್ ಸಿನಿಮಾ ಸಿನಿಮಾ ಮಾಡೋದೇ ಜನಕ್ಕೋಸ್ಕರ, ಒಂದು ಎಕ್ಸ್ಪೆರಿಮೆಂಟ್ ಇದು. ಎಲ್ಲ ಆಫ್ ಬೀಟ್ ಸಿನಿಮಾ, ಲೈಕ್ ಏನೋ ಎಲ್ಲ ಕಮರ್ಷಿಯಲ್ ಎಲಿಮೆಂಟ್ಸ್ ನಿಮಗೆ ಗೊತ್ತು ಹೇಗೆ ಬರ್ತಿದೆ ಅಂತ.
ಹೌದು ಕರೆಕ್ಟ್.
ಇದು ಒಂಥರ ಒಂದು ಕಾಂಟೆಂಟ್, ಒಳ್ಳೆ ಕತೆ ಇಟ್ಕೊಂಡು ಮಾಡಿರೋ ಸಬ್ಜೆಕ್ಟು. ಜನಕ್ಕೆ ಇದು ಒಂಥರ ಹೊಸತನ, ಹೊಸ ಥರ ಇದೆ. ಸೊ ಎಲ್ಲರೂ ಬರ್ತಿದ್ದಾರೆ. I think ಪಿಕ್ ಆಗ್ತಿದೆ ಇವಾಗ. Second week I think it will be very good for us.
Yes, ಆಡಿಯನ್ಸಿಂದ ಬಂದಂಥ ನಿಮಗೆ ಬೆಸ್ಟ್ ಕಾಂಪ್ಲಿಮೆಂಟ್ ಯಾವುದು ಅಂತ, ಅಂದರೆ ಜನರಲ್ ಆಡಿಯನ್ಸ್ ಕಡೆಯಿಂದ ಬಂದಂಥ best compliment?
General audience ಒಬ್ಬರಂತೂ ನನಗೆ ಒಂದು ವಾಯ್ಸ್ ಮೆಸೇಜ್ ಕಳಿಸಿದ್ದಾರೆ ಒಂದು ಇಪ್ಪತ್ತು ನಿಮಿಷದ.
ಓಕೆ
ನಾನು ಇದರಲ್ಲಿ ಒಂದೊಂದು ನಾನು ಡೈಲಾಗ್ಸ್ ಬರ್ದಿರೋದ್ರಿಂದ ಒಳ ಅರ್ಥಗಳನ್ನ ಅವರು ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡಿ, ಏನು ಬರ್ದಿದ್ದೀರಾ, ಯಾವ ರೀತಿ ಏನು ಅರ್ಥದಲ್ಲಿ ಬರ್ದಿದ್ದೀರಾ ಅನ್ನೋದನ್ನ ಒಂದು ಇಪ್ಪತ್ತು ನಿಮಿಷದಲ್ಲಿ ಎಕ್ಸ್ಪ್ಲೇನ್ ಮಾಡಿದರು.
ಓಕೆ ಎಸ್
ನಾನು ಆ್ಯಸ್ ಎ ಡೈರೆಕ್ಟರ್ ಒಂದು ಏನೋ ಒಂದು ಬರವಣಿಗೆ ಅಂದರೆ ಬರಿಬೇಕಾರೆ ನಮ್ಗಿರತ್ತೆ ಇದು ಕನ್ವೆ ಆಗಬೇಕು ಅನ್ನೋದು.
ಹೌದು.
ಅವ್ರು ಅಷ್ಟು ಡೀಟೇಲಾಗಿ ನಾವು ಅನ್ಕೊಂಡಿರೋದು ಹೇಳ್ತಾರಲ್ಲ, ಅದೇ ಖುಷಿ ನಮ್ಗೆ. ಈಗ ಜನಕ್ಕೆ ಕನ್ವೆ ಆಗ್ತಿದೆ ನಾವು ಅನ್ಕೊಂಡಿರೋ ಮೆಸೇಜ್ ಆಗಲಿ, ಕತೆ ಆಗಲಿ. That is ಏನೋ ನಮ್ಗೆ ಭಾಳನೇ ಸಂತೋಷ ಆಗ್ತಿದೆ ಅದರಿಂದ.
ಓಕೆ, ಬಿಗ್ ಸ್ಕ್ರೀನಲ್ಲಿ ಆಡಿಯನ್ಸ್ ಜೊತೆ ನೋಡೋದು ಎಕ್ಸ್ಪೀರಿಯನ್ಸ್ ಹೆಂಗೆ ಅನಿಸ್ತು? ಅಂದರೆ ನಿಮ್ಮ ಸಿನಿಮಾನ ನಾರ್ಮಲ್ ಮಾನಿಟ್ರಲ್ಲಿ ನೋಡಿರ್ತೀರ, ಬಿಗ್ ಸ್ಕ್ರೀನಲ್ಲಿ ಬಂದಾಗ ಹೆಂಗೆ ಎಷ್ಟು ಖುಷಿ ಆಯಿತು ನಿಮ್ಮ ಹೆಸರು ಬಂದಾಗ?
ಅಯ್ಯೋ, ನಮ್ಗೇನಾಗುತ್ತೆ ಅಂದರೆ ಥಿಯೇಟ್ರಲ್ಲಿ ಕೂತಾಗ ಜನ ಒಂದೊಂದು ಡೈಲಾಗ್ ನಗ್ತಾರಲ್ಲ, ಅದು ಒಂಥರ ಅದು ಅದನ್ನೇ ಫೀಲಿಂಗ್ನ ನೀವು ಎಲ್ಲೂ ಸಿಗಲ್ಲ ಅದು.
Yes
ಆ ಖುಷಿ ಇದೆಯಲ್ಲ, ಎಷ್ಟು ಕೋಟಿ ಕೊಟ್ಟರು ಸಿಗಲ್ಲ ಅದು.
yes
ಜನ ಖುಷಿ ಪಡ್ತಾರೆ, ಎಂಜಾಯ್ ಮಾಡ್ತಿದ್ದಾರೆ, ನಗ್ತಿದ್ದಾರೆ.
yes
ಆ ಎಮೋಷನ್ಸ್ ಕೊನೆಯಲ್ಲಿ ನಾನು ನೋಡಿದೆ, ಎಷ್ಟೊಂದು ಜನ ಕಣ್ಣಲ್ಲಿ ನೀರು ಹಾಕ್ತಿದ್ರು ಎಂಡಲ್ಲಿ.
okay
I think that is the biggest, I think ಎಲ್ಲ ಎನಿ ಡೈರೆಕ್ಟರ್ಗೆ ಅದೊಂಥರ ಬಿಗ್ಗೆಸ್ಟ್ ಅವಾರ್ಡ್ ಇದ್ದಂಗೆ ಏನೋ. ಇದಕ್ಕಿಂತ ಇನ್ನೊಂದು ಅವಾರ್ಡ್ ಇಲ್ಲ ಜನಕ್ಕೆ ಇಷ್ಟ ಆದರೆ.
ಇನ್ನು ಮೂವಿ ನೋಡದೇ ಇರೋರಿಗೆ ನೀವು ಕೊಡೋ ಕರೆಯೋದಾದ್ರೆ?
ಇದು ಮುಂದೆ ಬರ್ಬೇಕು. ಆ್ಯಕ್ಚುಲಿ ತುಂಬ ಜನಕ್ಕೆ ಗೊತ್ತಾಗಿಲ್ಲ, ದೊಡ್ಡ ದೊಡ್ಡ ಸಿನಿಮಾಗಳು ಬಂದಿದ್ವು ನಮ್ಮ ಮುಂದೆ, ಸೊ ಹಾಗಾಗಿ ಗೊತ್ತಿಲ್ಲ. ಸೊ ಇವಾಗ ಕಾಂಟೆಂಟ್ ಚೆನ್ನಾಗಿರೋದ್ರಿಂದ ಪಬ್ಲಿಸಿಟಿ ಆಗ್ತಾ ಇದೆ, ಜನ ಬರ್ತಿದೆ, ಥಿಯೇಟ್ರಿಗೆ ಹೌಸ್ಫುಲ್ ಆಗ್ತಾ ಇದೆ. ಈಗ ಶೋಸ್ನೆಲ್ಲ ಇನ್ಕ್ರೀಸ್ ಮಾಡ್ತಾ ಇದೆ. ಸೆಕೆಂಡ್ ವೀಕ್ ಆಗಲೇ ಶೋಸ್ಗಳನ್ನ ಆ್ಯಕ್ಚುಲಿ ನಮಗೆ ಜಾಸ್ತಿ ಶೋಸ್ಗಳು ಸಿಕ್ಕಿತ್ತು, ನಾವೇ ಹೇಳಿದ್ವಿ, because ತುಂಬ ದೊಡ್ಡ ದೊಡ್ಡ ಸಿನಿಮಾ ಇರೋದ್ರಿಂದ ನಾವು ಕಮ್ಮಿ ಥಿಯೇಟರ್ಸಲ್ಲಿ ಬರೋಣ ಅಂತ.
yes
ಇವಾಗ ಸೆಕೆಂಡ್ ವೀಕ್ I think ನಮಗೆ ಇವಾಗ I think very important week ಆಗುತ್ತೆ ನಮಗೀಗ.
yes all the very best sir, ಒಳ್ಳೆಯದಾಗಲಿ.
Thank you, thank you so much.
Thank you.
Thank you.
ಹೆಂಗನ್ಸ್ತು ಮೂವಿ ನೋಡಿ?
ತುಂಬ ಖುಷಿ ಆಗ್ತಿದೆ. ಇಷ್ಟೊಂದು ಚೆನ್ನಾಗಿ ರೆಸ್ಪಾನ್ಸ್ ಸಿಗುತ್ತೆ ಅಂತಲೇ ಗೊತ್ತಿರಲಿಲ್ಲ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಮೂವಿ. ಸೊ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಬಿಗ್ ಸ್ಕ್ರೀನಲ್ಲಿ ನನ್ನನ್ನು ಅಷ್ಟೊಂದು ದಿಗ್ಗಜರ ಮುಂದೆ ಆ್ಯಕ್ಟಿಂಗ್ ಮಾಡಿರೋದು ನೋಡೋದಕ್ಕೇ ತುಂಬ ಖುಷಿ ಆಗುತ್ತೆ. ಸೊ
ತುಂಬಾ ಕಾಂಪ್ಲಿಮೆಂಟ್ಸ್ ಬರ್ತಾ ಇತ್ತು ಆಡಿಯನ್ಸ್ ಕಡೆಯಿಂದ, ಆ, ಚಿಕ್ಕ ಹುಡುಗ ಇಷ್ಟು ಚೆನ್ನಾಗಿ ಆಕ್ಟ್ ಮಾಡಿದಾನೆ ಅಂತ.
ಹಾಂ ಹ್ಞೂ ಹಾಂ
ನಿಮ್ಗೆ ನಿಮ್ಮ ಪೇರೆಂಟ್ಸ್ ಕಡೆಯಿಂದ ಮತ್ತೆ ಫ್ರೆಂಡ್ಸ್ ಕಡೆಯಿಂದ ಬಂದಂತ ಕಾಂಪ್ಲಿಮೆಂಟ್ ಹೆಂಗ್ ಅನ್ಸ್ತು, ಏನ್ ಹೇಳಿದ್ರು?
ತುಂಬ ಅಂದರೆ ತುಂಬ ಖುಷಿ ಆಯಿತು. ಅವರು ಇಲ್ಲಿ ಬರೋದಕ್ಕೆ ಅಂತ ನೋಡಿದರು, ಆದರೆ ಅಲ್ಲಿ ಸ್ವಲ್ಪ ಇದರಿಂದ ಬರೋಕ್ಕಾಗಲಿಲ್ಲ ಅವ್ರಿಗೆ. ಎಲ್ಲರೂ ತುಂಬ ಖುಷಿಪಟ್ಟರು, ಚೆನ್ನಾಗಿ ಮಾಡಿದೀಯಾ, ಇನ್ನು ಮುಂದೆನೂ ಹಂಗೆ ಮಾಡು, ನಿನ್ನ ಫ್ಯೂಚರ್ ಚೆನ್ನಾಗಿರಲಿ ಅಂತ ಹೇಳಿದ್ರು. ಎಲ್ಲರೂ ಏನು ಫುಲ್ಲು ಕಣ್ಣಲ್ಲೆಲ್ಲ ನೀರು ಹಾಕೊಂಡು ಹೋದರು ನಾನು ಆ್ಯಕ್ಟಿಂಗ್ ಮಾಡಿರೋದು ನೋಡಿ. ಸೊ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ ಸರ್.
ಓಕೆ, ಡೈರೆಕ್ಟರ್ಗೆ ಏನ್ ಹೇಳ್ತೀವಿ ಈ ಟೈಮಲ್ಲಿ ಏನಾದ್ರು ಹೇಳೋದಿದ್ರೆ?
ಹಾಂ ಸರ್, ಅಂದರೆ thank you sir, ಈ ಆಪರ್ಚುನಿಟಿ ನನಗೆ ಕೊಟ್ಟಿದ್ದಕ್ಕೆ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ, ಇನ್ನು ಸಿನಿಮಾ ನೋಡದೇ ಇರೋಂಥ ಆಡಿಯನ್ಸ್ಗೆ ಈ ಸಿನಿಮಾ ಏನೆಲ್ಲ ಕೊಡುತ್ತೆ ಅಂತ ಹೇಳೋದಾದ್ರೆ?
ಹಾಂ, ಈ ಮೂವಿ ಟೋಟಲ್ ಆಗಿ ಅಂದರೆ ಒಂದು ಫ್ರೆಂಡ್ಶಿಪ್ಪು ಮತ್ತು ಈ ಅಕ್ಕ ಅಮ್ಮ ಮಕ್ಕ ಮಕ್ಕ ಮಕ್ಕಳ ಸಂಬಂಧನ ತಿಳಿಸುತ್ತೆ. ಕ್ಯಾಸ್ಟಿಸಮ್ ಬಗ್ಗೆ ಬಗ್ಗೆ ಹೇಳಿದೆ. ಸೊ ಎಲ್ಲರೂ ಬಂದು ಮೂವಿನ ನೋಡಿ ಗೆಲ್ಲಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
Nice,
ಯಾವ್ದಾದ್ರು ಹೊಸ ಆಫರ್ಸ್ ಏನಾದರೂ ನಿಮಗೆ ಬಂದಿರೋ ಥರ?
ಹಾಂ, ಈಗ ಬಂದಿದೆ ಅದು ವಲ್ವಾರ ಅಂತ ಮೂವಿ. ಅದಿನ್ನೂ ಶೂಟಿಂಗ್ ಮುಗ್ದಿದೆ, ಅದಿನ್ನೂ ಬಿಡಬೇಕಷ್ಟೇ ಮೂವಿನ ಅಷ್ಟೇ.
thank you, all the very best.
Thanks, thank.
Yes,
ಅಂತ ಹೇಳಿದ್ರೆ ಮೂವಿ ತುಂಬ ಚೆನ್ನಾಗಿ ಬಂದಿದೆ. ಈವನ್ ಅವರ ಕೆಲವೊಂದು ಶೂಟಿಂಗ್ಗಳಲ್ಲಿ ಮತ್ತು ಕೆಲವೊಂದು ಇಂಟ್ರಾಕ್ಷನಲ್ಲಿ ಈವನ್ ನಮ್ಮ ಮಗುನೂ ಕೂಡ ಅದರಲ್ಲಿ ಇದ್ದಾನೆ. So we are it it was like much awaited movie for us, and we interacted with director sir many times, and we are happy. ನಮ್ಮ ಮಗುನೂ ಇಂದು ಇಷ್ಟು ಒಳ್ಳೆ ಮೂವಿನಲ್ಲಿ ಒಂದು ಒಂದು ರೋಲ್ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ಇದು ಇಷ್ಟು ದೊಡ್ಡ ದೊಡ್ಡ ಸ್ಕ್ರೀನಲ್ಲಿ ನಮ್ಮ ಮಗನ ನೋಡೋಕೆ ನಮಗೂ ಖುಷಿ ಆಯಿತು. ಮಗು ಜೊತೆ ಎಲ್ಲ ಫೋಟೋ ತಗೊಂಡ್ವಿ. ಮಕ್ಕಳೆಲ್ಲ ಎಲ್ಲರೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೀನಿಯರ್ ಸೀನಿಯರ್ ಆ್ಯಕ್ಟರ್ಸ್ಗಳು ದತ್ತ ಸರ್ ಅವರು, ದತ್ತಣ್ಣ ಅವರು ಮತ್ತು ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಪ್ರಕಾಶ್ ಸರ್ ಅವರು ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ಮೂವಿ. ಆ್ಯಂಡ್ ಆ ಮಗುಗೂ ಅಷ್ಟೇ ಆಲ್ the best ಹೇಳ್ತೀನಿ. ಅವನು ಒಳ್ಳೆ ದೊಡ್ಡ ಬಿಗ್ ಸ್ಕ್ರೀನಲ್ಲಿ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಲಿ ಅಂತ ಆಲ್ the best ಅಂತ ಹೇಳ್ತೀನಿ. Thank you sir, thanks for the opportunity.
ಇನ್ನು ಯಾರು ಮೂವಿ ನೋಡಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಬಂದು ಮೂವಿ ನೋಡ್ಬೇಕು, ತುಂಬಾ ಚೆನ್ನಾಗಿದೆ.
ಅಂದರೆ ಖಂಡಿತ ಬಂದು ನೋಡಿ, ಮಕ್ಕಳಿಗೆ ಎನ್ಕರೇಜ್ ಮಾಡಿ.
ಮತ್ತೆ ಇವಾಗ ಮಕ್ಕಳಿಗೆ ತುಂಬಾ ಒಂಥರ ಚೆನ್ನಾಗಿದೆ ಮೂವಿ. ಯಾರು ನೋಡಿಲ್ಲ ನೀವು ಖಂಡಿತ ಬಂದು ಮೂವಿ ನೋಡ್ಬೇಕು, ತುಂಬಾ ಚೆನ್ನಾಗಿದೆ ಮೂವಿ.
ಅಣ್ಣನ ಹೆಸರು ವೇದಿಕ್.
ನೀನ್ ಆಕ್ಟ್ ಮಾಡಿದ್ಯಲ್ಲ, ಹೆಂಗನ್ಸ್ತು ಸ್ಕ್ರೀನಲ್ಲಿ ನೋಡಿ?
ತುಂಬ ಚೆನ್ನಾಗಿ ಅನಿಸ್ತು.
ಹಾ ಹಾ
ಮತ್ತು ವೇದಿಕ್ ಅಣ್ಣ ಅಣ್ಣನ ಜೊತೆ ಫೋಟೋ ತೆಗೆಸ್ಕೊಂಡಿರೋದು ನಂಗೆ ತುಂಬ ಇಷ್ಟ ಆಯಿತು.
ಹಾ
ಅದಕ್ಕೆ ಇನ್ನೊಂದು ಸತಿ ಆ್ಯಕ್ಟಿಂಗಿಗೆ ಆಪರ್ಚುನಿಟಿ ಸಿಕ್ಕಿದಾಗ ನಾನೇ ಮತ್ತೆ ಮಾಡಬೇಕು ಅನ್ನಿಸ್ತಾ ಇದೆ.
ಓಕೆ,
Thank you.
ನಿಮ್ಮ ಫ್ರೆಂಡ್ಸ್ ಎಲ್ಲ ಏನಂದ್ರು ಮೂವಿಯಲ್ಲಿ ನೀನು ಆ್ಯಕ್ಟ್ ಮಾಡಿದ್ದೆ ಅಂತ?
ಚೆನ್ನಾಗಿ ಚೆನ್ನ ಚೆನ್ನಾಗಿದೆ ಅಂದರು.
ಹ್ಮ್
ನಾನಿವಾಗ ನನ್ನ ನೇಬರಿಗೆ ಹೋಗಿ ತೋರಿಸ್ಬೇಕು ಆ ಮೂವಿನ, ಇನ್ನೂ ತೋರಿಸಿಲ್ಲ, ತೋರಿಸ್ತೀನಿ.
ಓಕೆ, ಹ್ಮ್ ಕರ್ಕೊಂಬ ಎಲ್ಲರನ್ನು ಥಿಯೇಟ್ರಿಗೆ.
ಆಯಿತು, ಇನ್ನೊಂದು ಸತಿ ಕರ್ಕೊಂಬರ್ತೀನಿ.
ಎಸ್,
ಮತ್ತು ತುಂಬ ಖುಷಿ ಪಡ್ತೀನಿ. Thank you.
Okay.
Thanks.